ನಮಸ್ತೆ ವೀಕ್ಷಕರೇ, ಈ ಕಥೆಯ ಎಲ್ಲ ಪಾತ್ರಗಳು ಹಾಗೂ ಘಟನೆಗಳು ಕಾಲ್ಪನಿಕವಾಗಿವೆ. ಇದು ಯಾವುದೋ ಮೃತ ಹಾಗೂ ಜೀವಿತ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿರುವುದಿಲ್ಲ. ಹಾಗೆ ಹೊಂದಾಣಿಕೆಯಾದರೂ ಕೂಡ ಅದು ಆಕಸ್ಮಿಕವಾಗಿರಬಹುದು. ಕಥೆಯನ್ನು ಪ್ರಾರಂಭಿಸೋಣ. ನಾನು ವಿಧವೆಯಾದಾಗ ನನ್ನ ಮೈದುನನ ಹೆಂಡತಿ ನನ್ನ ಮದುವೆಯನ್ನು ತನ್ನ ಗಂಡನೊಂದಿಗೆ ಮಾಡಿಸಿದಳು ಮತ್ತು ಹಗಲು ರಾತ್ರಿ ನನ್ನ ಸೇವೆ ಮಾಡತೊಡಗಿದಳು. ಪ್ರತಿ ರಾತ್ರಿ ಅವಳು ಎರಡು ಆಮ್ಲೆಟಿನ ಜೊತೆಗೆ ದೇಶಿ ತುಪ್ಪದ ಪರೋಟ ತಿನ್ನಿಸುತ್ತಿದ್ದಳು ಮತ್ತು ಹೇಳುತ್ತಿದ್ದಳು, ನೀನು ಆದಷ್ಟು ಬೇಗ ನಮ್ಮ ಪರಿವಾರದ ವಾರಸುದಾರನಿಗೆ ಜನ್ಮ ನೀಡುತ್ತೀಯಾ ಎನ್ನುತ್ತಿದ್ದಳು. ನಾನು ಬೆಳಿಗ್ಗೆ ಎದ್ದಾಗ ನನ್ನ ಪರ್ಸ್ನಲ್ಲಿ ತುಂಬ ಹಣವನ್ನು ಇಟ್ಟು ನನ್ನನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗುತ್ತಿದ್ದಳು. ಒಂದು ದಿನ ನರ್ಸ್ಗೆ ನಮ್ಮನ್ನು ಗುರುತು ಹಿಡಿಯಲಾಗಲಿಲ್ಲ. ಏಕೆಂದರೆ ನಾವಿಬ್ಬರು ಒಂದೇ ಬಣ್ಣದ ದುಪ್ಪಟ್ಟವನ್ನು ಹೊದ್ದುಕೊಂಡಿದ್ದೆವು. ಇಬ್ಬರ ಮುಖ ಕಾಣಿಸುತ್ತಿರಲಿಲ್ಲ. ಆಗ ನರ್ಸ್ ನನ್ನ ಕಿವಿಯಲ್ಲಿ ಹೇಳಿದಳು, ಇಂದು ನೀವು ಇವಳಿಗೆ ನಿದ್ದೆ ಮಾತ್ರೆಯನ್ನು ತಿನ್ನಿಸಬೇಡಿ. ನನಗೆ ಸಂಶಯ ಬಂದಿತು. ಆ ರಾತ್ರಿ ನಾನು ಏನನ್ನೂ ತಿನ್ನಲಿಲ್ಲ. ನಾನು ನಿದ್ದೆ ಹೋದವಳಂತೆ ನಾಟಕ ಮಾಡುತ್ತಿದ್ದೆ. ಸ್ವಲ್ಪ ಹೊತ್ತಿನ ನಂತರ ಇದನ್ನು ನೋಡಿ ನನ್ನ ಜೀವವೇ ಹೋದಂತಾಯಿತು. ಏಕೆಂದರೆ ಅಲ್ಲಿ ನನ್ನ ಮೊದಲ ನನ್ನ ಹೆಸರು ಗೀತಾ. ನನ್ನ ಜೀವನದಲ್ಲಿ ವಿಧಿಯು ಎಂತಹ ಆಟವಾಡಿತೆಂದರೆ ನಾನು ಎಲ್ಲವೂ ಸರಿಯಾಗಿದೆ ಎಂದು ಅಂದುಕೊಂಡಿದ್ದೆ. ಆದರೆ ಎಲ್ಲವೂ ಸರ್ವನಾಶವಾಗುತ್ತಾ ಸಾಗಿತ್ತು. ನಾನು ಎಲ್ಲವನ್ನು ಸ್ವೀಕಾರ ಮಾಡಿದ್ದೆ. ನಾನು ಸ್ವಾರ್ಥಿಯಾಗಿದ್ದೆ. ನನ್ನ ಕಥೆಯನ್ನು ಕೇಳಿ ನೀವು ಕೂಡ ದಂಗಾಗಿ ಹೋಗುವಿರಿ. ಅಷ್ಟಕ್ಕೂ ನಾನು ತಪ್ಪು ಮಾಡಿದ್ದೇನೋ ಅಥವಾ ಸರಿ ಮಾಡಿದ್ದೇನೋ ಎಂದು ನೀವೇ ನಿರ್ಧರಿಸಿ. ನನಗೆ ಹದಿನೆಂಟು ವರ್ಷ ವಯಸ್ಸಾಗಿತ್ತು. ಆಗಲೇ ನನ್ನ ಮದುವೆ ಮಾಡಿದರು. ನನ್ನ ಸಂಬಂಧಿಕರೇ ನನಗೆ ಸಂಬಂಧವನ್ನು ನೋಡಿದ್ದರು. ಅವರು ನಮ್ಮ ಏರಿಯಾದವರೇ ಆಗಿದ್ದರು. ನಾವು ಹೋಗುವಾಗ ಬರುವಾಗ ಅವರನ್ನು ನೋಡುತ್ತಿದ್ದೆವು. ನಾವು ಆಗಾಗ ಮದುವೆಯಲ್ಲೂ ಕೂಡ ಭೇಟಿಯಾಗುತ್ತಿದ್ದೆವು. ಇದು ಒಂದು ಜಾಯಿಂಟ್ ಫ್ಯಾಮಿಲಿಯಾಗಿತ್ತು. ಆ ಮನೆಯಲ್ಲಿ ಮೊದಲೇ ಮೂರು ಜನ ಗಂಡು ಮಕ್ಕಳ ಮದುವೆಯಾಗಿತ್ತು. ಈಗ ಇಬ್ಬರ ಮದುವೆ ಒಟ್ಟಿಗೆ ನಡೆಯುತ್ತಿತ್ತು. ನನ್ನ ಮೈದುನನ ಹೆಂಡತಿಯನ್ನು ಮೊದಲು ಆಯ್ಕೆ ಮಾಡಲಾಗಿತ್ತು. ಆನಂತರ ಇನ್ನೊಬ್ಬ ಮಗನಿಗಾಗಿ ನನ್ನನ್ನು ಆಯ್ಕೆ ಮಾಡಿದ್ದರು. ನನ್ನ ಪರಿವಾರ ತುಂಬ ಚೆನ್ನಾಗಿತ್ತು. ನನ್ನ ತಂದೆ ತಾಯಿ ಸ್ಥಿತಿವಂತರಾಗಿದ್ದರು. ನಾನು ಒಬ್ಬಳೇ ಮಗಳಾಗಿದ್ದೆ. ನನ್ನ ತಂಗಿ ಅಂದರೆ ನನ್ನ ಮೈದುನನ ಹೆಂಡತಿಯ ಹೆಸರು ಸೀಮಾ. ನೋಡಲು ಅಷ್ಟೊಂದು ಸುಂದರವಾಗಿರಲಿಲ್ಲ. ಆದ್ದರಿಂದ ಎಲ್ಲರೂ ಬರುತ್ತಿದ್ದಂತೆ ಮೊದಲು ನನ್ನನ್ನೇ ಹೊಗಳುತ್ತಿದ್ದರು. ನೀನು ತುಂಬ ಸುಂದರವಾಗಿದ್ದೀಯಾ ಎಂದು ಹೇಳುತ್ತಿದ್ದರು. ಮತ್ತು ನನ್ನ ಗಂಡ ಕೃಷ್ಣ ಒಂದು ಸಾಮಾನ್ಯ ರೂಪವನ್ನು ಹೊಂದಿದ್ದರು. ಗೊತ್ತಿದ್ದೋ ಗೊತ್ತಿಲ್ಲದೇನೆಯೋ ನಾನು ಸೀಮಾಳೊಂದಿಗೆ ತುಂಬ ಕೆಟ್ಟದಾಗಿ ನಡೆದುಕೊಂಡೆ. ಮದುವೆ ದಿನ ಎಲ್ಲರೂ ನನ್ನನ್ನು ಹೊಗಳುತ್ತಿದ್ದರು. ಸೀಮಾಳ ಕಡೆಗೆ ಯಾರೂ ನೋಡುತ್ತಿರಲಿಲ್ಲ. ಆದರೂ ಆ ಪಾಪದ ಹುಡುಗಿ ತುಂಬ ಧೈರ್ಯದಿಂದ ಕುಳಿತುಕೊಂಡಿದ್ದಳು. ತಿಳಿದವರು ಹೇಳುತ್ತಾರೆ, ಇಬ್ಬರು ಹುಡುಗಿಯರ ಮದುವೆಯನ್ನು ಒಟ್ಟಿಗೆ ಮಾಡಬಾರದು. ಒಂದು ವೇಳೆ ಹಾಗೇನಾದರೂ ಆದರೆ ಈ ರೀತಿಯ ಸೀನ್ಗಳು ನಡೆಯುತ್ತವೆ. ಆದರೆ ನನ್ನ ಗಂಡನ ಮನೆಯವರು ತಮ್ಮ ಹಣವನ್ನು ಉಳಿಸುತ್ತಿದ್ದರು. ಅವರು ಹೇಳಿದ್ದರು, ಇಬ್ಬರು ಅಣ್ಣ ತಮ್ಮಂದಿರ ಮದುವೆಯನ್ನು ಒಟ್ಟಿಗೆ ಮಾಡಬೇಕು ಎಂದಿದ್ದರು. ಆದರೆ ನಮಗಂತೂ ಹಣದ ಯಾವುದೇ ಸಮಸ್ಯೆ ಇರಲಿಲ್ಲ. ಆದರೆ ಅವರವರ ಇಷ್ಟವಾಗಿತ್ತು. ಏನು ಮಾಡಲು ಸಾಧ್ಯವಿರಲಿಲ್ಲ.
ನಮ್ಮ ಮದುವೆಯಾಯಿತು. ನಾವಿಬ್ಬರೂ ನಮ್ಮ ನಮ್ಮ ಸಂಸಾರದಲ್ಲಿ ಮುಳುಗಿದೆವು. ಹೇಗಿದ್ದರೂ ನಮ್ಮದು ಜಾಯಿಂಟ್ ಫ್ಯಾಮಿಲಿಯಾಗಿತ್ತು. ಆದರೆ ಎಲ್ಲರ ಕೋಣೆಗಳು ಬೇರೆ ಬೇರೆಯಾಗಿದ್ದವು. ಇದರಿಂದ ನಾನು ತುಂಬ ನೆಮ್ಮದಿಯಾಗಿದ್ದೆ. ಎಲ್ಲವೂ ತುಂಬ ಚೆನ್ನಾಗಿ ನಡೆಯುತ್ತಿತ್ತು. ಯಾವುದೇ ಸಮಸ್ಯೆ ಇರಲಿಲ್ಲ. ನನ್ನ ಗಂಡನೂ ಕೂಡ ನನ್ನೊಂದಿಗೆ ತುಂಬ ಪ್ರೀತಿಯಿಂದ ಇರುತ್ತಿದ್ದನು ಮತ್ತು ನನ್ನ ಎಲ್ಲ ಮಾತುಗಳನ್ನು ಕೇಳುತ್ತಿದ್ದರು. ಆದರೆ ನನ್ನ ತಂಗಿಯ ಕೋಣೆಯಿಂದ ಯಾವಾಗಲೂ ಜಗಳವಾಡುವ, ಕೂಗಾಡುವ ಶಬ್ದ ಕೇಳಿಸುತ್ತಿತ್ತು. ಮೊದಮೊದಲು ನನಗೆ ಇದು ಸರ್ವೇ ಸಾಮಾನ್ಯ ಅನಿಸಿತು. ಮದುವೆಯಾದ ಹೊಸದರಲ್ಲಿ ಪ್ರತಿಯೊಬ್ಬರಲ್ಲೂ ಹೊಂದಾಣಿಕೆಯಾಗದೆ ಮೊದಮೊದಲು ಹೀಗೆ ನಡೆಯುತ್ತದೆ. ಆನಂತರ ಪತಿ ಪತ್ನಿ ಇಬ್ಬರು ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಳುತ್ತಾರೆ. ಆದರೆ ಇಲ್ಲಂತೂ ಜಗಳ ಇನ್ನೂ ಜೋರಾಗುತ್ತಿತ್ತು. ನನ್ನ ಮೈದುನ ಜೋರು ಜೋರಾಗಿ ತನ್ನ ಹೆಂಡತಿಯ ಮೇಲೆ ಕೂಗಾಡುತ್ತಿದ್ದನು. ನಾನು ನನ್ನ ಗಂಡನಲ್ಲಿ ಈ ವಿಷಯದ ಬಗ್ಗೆ ಮಾತನಾಡಿದಾಗ ಅವರು ಹೇಳಿದರು, ನಾವು ಗಂಡ ಹೆಂಡತಿಯ ಮಧ್ಯೆ ತಲೆ ಹಾಕಬಾರದು ಎಂದರು. ಒಮ್ಮೆ ನಾನು ಅವರಿಬ್ಬರ ಕೋಣೆಯ ಹೊರಗಡೆಯಿಂದ ನಡೆದು ಹೋಗುತ್ತಿದ್ದೆ. ಆಗ ನಾನು ನನ್ನ ಮೈದುನ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡೆ. ನಾನು ಅಲ್ಲಿಯೇ ನಿಂತೆ. ನಾನು ಏಕೆ ನಿಂತೆನೆಂದರೆ ನನ್ನ ಮೈದುನ ನನ್ನ ಹೆಸರನ್ನು ಹೇಳುತ್ತಿದ್ದನು. ಮೈದುನ ನನ್ನ ಹೆಸರನ್ನು ಹೇಳಿಕೊಂಡು ಏಕೆ ತನ್ನ ಹೆಂಡತಿಯ ಮೇಲೆ ಕೂಗಾಡುತ್ತಿದ್ದನೋ ಗೊತ್ತಿಲ್ಲ. ನನ್ನಿಂದ ಏನಾದರೂ ತಪ್ಪಾಗಿದೆಯೇ ಎಂದು ಆಗ ನಾನು ಯೋಚಿಸತೊಡಗಿದೆ. ಆದರೆ ನಾನು ಅವರಿಬ್ಬರ ಮಧ್ಯೆ ತಲೆ ಹಾಕಲು ಇಷ್ಟಪಡಲಿಲ್ಲ. ಏಕೆಂದರೆ ನನ್ನ ಗಂಡ ಮೊದಲೇ ನನಗೆ ವಾರ್ನಿಂಗ್ ಮಾಡಿದ್ದರು. ನೀನು ಗಂಡ ಹೆಂಡತಿಯ ಮಧ್ಯೆ ಮೂಗು ತೂರಿಸುವ ಅವಶ್ಯಕತೆ ಇಲ್ಲ ಎಂದು ಕ್ಲಿಯರ್ ಆಗಿ ತಿಳಿಸಿ ಹೇಳಿದ್ದರು. ಆದ್ದರಿಂದ ನಾನು ಅವರನ್ನು ಅವರಷ್ಟಕ್ಕೆ ಇರಲು ಬಿಟ್ಟೆ. ಒಂದು ದಿನ ನನ್ನ ಮೈದುನ ನನ್ನನ್ನು ತಡೆದನು ಮತ್ತು ಹೇಳಿದನು, ಅತ್ತಿಗೆ ನೀವು ನನ್ನ ಹೆಂಡತಿಗೆ ಕಲಿಸಿಕೊಡಿ, ಅವಳಿಗೂ ಕೂಡ ನಿಮ್ಮಂತೆ ಸುಂದರವಾಗಿ ಸಿಂಗರಿಸಿಕೊಂಡು ಇರಲು ಹೇಳಿ. ಆಗ ನಾನು ಮೈದುನನಲ್ಲಿ ಹೇಳಿದೆ, ನಿಮ್ಮ ಹೆಂಡತಿ ತುಂಬ ಸುಂದರವಾಗಿದ್ದಾಳೆ, ಅವಳಿಗೆ ಸಿಂಗಾರ ಮಾಡುವ ಅವಶ್ಯಕತೆ ಇಲ್ಲ. ಆಗ ನನ್ನ ಮೈದುನ ಹೇಳಿದ, ಅವಳು ನೋಡಲು ಒಂಚೂರು ಚೆನ್ನಾಗಿಲ್ಲ, ನೀವೆಲ್ಲರೂ ಅವಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೀರಿ, ಆದ್ದರಿಂದಲೇ ಅವಳು ತನ್ನನ್ನು ತಾನು ಸರಿಯಾಗಿ ನೋಡಿಕೊಳ್ಳುವುದಿಲ್ಲ ಎಂದನು. ಒಂದು ದಿನ ನನ್ನ ಗಂಡ ಮನೆಗೆ ಬರುತ್ತಿದ್ದಂತೆ ಹೇಳಿದರು, ಇಂದು ನನ್ನ ಮೂಡ್ ಸರಿಯಾಗಿಲ್ಲ, ಏನಾಗುತ್ತಿದೆ ಎಂದು ಗೊತ್ತೇ ಇಲ್ಲ, ಬೆಳಿಗ್ಗೆಯಿಂದ ನನಗೆ ಗಾಬರಿಯಾದಂತೆ ಆಗುತ್ತಿದೆ. ಹಾಗೆ ಮರುದಿನ ಒಂದು ದುರ್ವಾರ್ತೆ ನನ್ನ ಕಿವಿಗೆ ಅಪ್ಪಳಿಸಿತು. ನನ್ನ ಗಂಡ ಈ ಪ್ರಪಂಚವನ್ನು ಬಿಟ್ಟು ಹೊರಟು ಹೋದರು. ಅವರಿಗೆ ಆಕ್ಸಿಡೆಂಟ್ ಆಗಿತ್ತು. ನನ್ನ ಗಂಡ ಹಾಗೂ ನನ್ನ ಮೈದುನ ಇಬ್ಬರು ಮೋಟಾರ್ ಸೈಕಲ್ನಲ್ಲಿ ಹೋಗುತ್ತಿದ್ದರು. ಅವರ ಮೋಟಾರ್ ಸೈಕಲ್ ಕಾರಿಗೆ ಡಿಕ್ಕಿ ಹೊಡೆಯಿತು. ನನ್ನ ಮೈದುನನಿಗೆ ಅಲ್ಪ ಸ್ವಲ್ಪ ಗಾಯಗಳಾಗಿದ್ದವು. ಆದರೆ ನನ್ನ ಗಂಡ ಸ್ಥಳದಲ್ಲಿಯೇ ಕೊನೆಯುಸಿರೆಳೆದರು. ನಾನು ತುಂಬ ಚಿಂತೆಯಲ್ಲಿ ಮುಳುಗಿದೆ. ಇಲ್ಲಿಯವರೆಗೆ ನನ್ನ ಮದುವೆಯಾಗಿ ಒಂದು ವರ್ಷವೂ ಕೂಡ ಕಳೆದಿರಲಿಲ್ಲ. ಈಗ ನಾನು ವಿಧವೆಯಾಗಿದ್ದೆ. ನನ್ನ ಗಂಡನ ದೇಹಾಂತದ ನಂತರವೂ ಕೂಡ ನಾನು ಗಂಡನ ಮನೆಯಲ್ಲಿಯೇ ಇದ್ದೆ. ಈ ದಿನಗಳನ್ನು ನಾನು ತುಂಬ ದುಃಖದಿಂದ ಕಳೆದಿದ್ದೆ. ಎಲ್ಲರೂ ಹೇಳುತ್ತಿದ್ದರು, ಈ ಹುಡುಗಿಯ ಜೀವನ ಹಾಳಾಗಿ ಹೋಯಿತು, ಈಗ ಇವಳನ್ನು ಯಾರು ಮದುವೆಯಾಗುತ್ತಾರೆ? ನನ್ನ ತಂಗಿ ಕೂಡ ತುಂಬ ದುಃಖಿತಳಾಗಿದ್ದಳು. ಪದೇ ಪದೇ ನನಗೆ ಸಮಾಧಾನ ಮಾಡುತ್ತಿದ್ದಳು. ಆದರೆ ನಾನು ಎಲ್ಲ ಸಿಟ್ಟನ್ನು ಅವಳ ಮೇಲೆ ಹೊರಹಾಕಿದೆ. ನಾನು ಹೇಳಿದೆ, ನಿನ್ನ ಗಂಡನ ಜೊತೆಗೆ ನನ್ನ ಗಂಡನೂ ಕೂಡ ಹೋಗಿದ್ದನು. ಯಾರಿಗಾದರೂ ಸಮಾಧಾನ ಮಾಡಿಕೊ ಎಂದು ಹೇಳುವುದು ತುಂಬ ಸುಲಭ.
ಆದರೆ ಆ ಕಷ್ಟಗಳು ಸ್ವತಃ ನಮಗೆ ಬಂದಾಗ ಆಗ ಅರ್ಥವಾಗುತ್ತದೆ. ಒಂದು ವೇಳೆ ನನ್ನ ಜಾಗದಲ್ಲಿ ನೀನಿದ್ದರೆ ನಾನು ನಿನ್ನಲ್ಲಿ ಕೇಳುತ್ತಿದ್ದೆ, ಇಷ್ಟೊಂದು ದೊಡ್ಡ ದುಃಖವನ್ನು ಹೇಗೆ ಸಹಿಸಿಕೊಳ್ಳುತ್ತೀಯಾ? ನಿನ್ನ ಗಂಡನಂತೂ ಆರಾಮಾಗಿ ಬದುಕಿದ್ದಾರೆ. ಆದರೆ ನನ್ನ ಪ್ರಪಂಚವೇ ಮುಗಿದು ಹೋಗಿದೆ. ನನ್ನ ಮೈದುನ ಕೂಡ ನನ್ನ ಮಾತನ್ನು ಕೇಳಿಸಿಕೊಂಡನು ಮತ್ತು ಏನೂ ಉತ್ತರವನ್ನು ನೀಡಲಿಲ್ಲ. ನನ್ನ ಗಂಡನ ದೇಹಾಂತ್ಯದ ನಂತರ ನಾನು ಗಂಡನ ಮನೆಯಲ್ಲಿ ಇರುವ ನಿರ್ಧಾರ ಮಾಡಿದೆ. ನಾನು ಹೇಳಿದೆ, ನಾನು ಮರಳಿ ತವರಿಗೆ ಹೋಗುವುದಿಲ್ಲ, ಇನ್ನೊಂದು ಮದುವೆಯನ್ನು ಕೂಡ ಮಾಡಿಕೊಳ್ಳುವುದಿಲ್ಲ. ನನ್ನ ಗಂಡನ ಸಾವಾಗಿ ಆರು ತಿಂಗಳು ಕಳೆದಿತ್ತು. ಆಗ ನನ್ನ ತಂಗಿ ಅತ್ತೆಯ ಮುಂದೆ ಒಂದು ಪ್ರಸ್ತಾಪವನ್ನು ಇಟ್ಟಳು. ಅದಕ್ಕೆ ಮನೆಯವರು ತಕ್ಷಣ ತಯಾರಾದರು. ಆ ವಿಷಯವೇನೆಂದರೆ ನನ್ನ ತಂಗಿ ನನ್ನನ್ನು ತನ್ನ ಸವತಿಯನ್ನಾಗಿ ಮಾಡಿಕೊಳ್ಳಲು ಇಷ್ಟಪಟ್ಟಿದ್ದಳು. ನಾನು ಅವಳ ಪತಿ ಆಕಾಶ್ನೊಂದಿಗೆ ಮದುವೆ ಮಾಡಿಕೊಳ್ಳಬೇಕೆಂದು ಅವಳು ಇಷ್ಟಪಟ್ಟಿದ್ದಳು. ಮನೆಯವರು ಹಾಗೂ ಆಕಾಶ್ ಕೂಡ ಇದಕ್ಕೆ ತಯಾರಾಗಿದ್ದರು. ಎಲ್ಲರೂ ಒಟ್ಟಿಗೆ ಕುಳಿತುಕೊಂಡಿದ್ದರು. ಆಗ ಆಕಾಶ್ ಹೇಳಿದನು, ನಾನು ಬೈಕ್ ಚಲಾಯಿಸುತ್ತಿದ್ದೆ, ಅಣ್ಣ ಹಿಂದೆ ಕುಳಿತಿದ್ದರು. ಬಹುಶಃ ಅಣ್ಣ ನನ್ನ ಪ್ರಾಣದ ಬದಲಾಗಿ ತಮ್ಮ ಪ್ರಾಣವನ್ನು ನೀಡಿದ್ದರು. ಆದ್ದರಿಂದ ಅವರ ಜವಾಬ್ದಾರಿಯನ್ನು ನಾನು ನಿಭಾಯಿಸಬೇಕಾಗಿದೆ. ಮನೆಯವರ ನಿರ್ಧಾರ ಕೂಡ ಇದೇ ಆಗಿತ್ತು. ನೀನು ಈ ಮನೆಯ ಮಗಳು, ನಾವು ನಿನ್ನನ್ನು ಮದುವೆ ಮಾಡಿಕೊಂಡು ಬಂದಿದ್ದೇವೆ. ಈಗ ನೀನು ನಮ್ಮ ಬಳಿ ಉಳಿದಿರುವ ನನ್ನ ಮಗನ ಕೊನೆಯ ಕುರುಹು ಆಗಿದ್ದೀಯಾ. ನಮಗೆ ನಮ್ಮ ಮಗನ ನೆನಪಾಗುತ್ತಿದೆ. ಆದ್ದರಿಂದ ನೀನು ಇದೇ ಮನೆಯಲ್ಲಿ ಉಳಿದರೆ ತುಂಬಾ ಒಳ್ಳೆಯದು. ನನ್ನ ತಂದೆ ತಾಯಿಯರನ್ನು ಕೂಡ ತವರಿನಿಂದ ಕರೆಸಲಾಯಿತು. ಅವರದು ಕೂಡ ಇದೇ ಹೇಳಿಕೆಯಾಗಿತ್ತು. ಈ ನಿರ್ಧಾರ ಸರಿಯಾಗಿದೆ. ಆ ಹುಡುಗ ಅಂದರೆ ನನ್ನ ಮೈದುನ ಮದುವೆಯಾಗಲು ಒಪ್ಪಿಕೊಂಡಿದ್ದಾನೆಂದರೆ ಬೇರೆ ಯಾರ ಮಾತುಗಳು ಗಣನೆಗೆ ತೆಗೆದುಕೊಳ್ಳುವುದರಲ್ಲಿ ಅರ್ಥವಿಲ್ಲ. ನನ್ನ ತಂಗಿ ಕೂಡ ಈ ಮದುವೆಗೆ ತಯಾರಾಗಿದ್ದಳು. ಅವಳು ನನ್ನ ಕೈಯಲ್ಲಿ ಕೈಯಿಟ್ಟು ಹೇಳಿದಳು, ಯಾರಿಗಾದರೂ ಬುದ್ಧಿ ಹೇಳುವುದು ತುಂಬಾ ಸುಲಭ, ಆದರೆ ಅವರ ದುಃಖವನ್ನು ಹಂಚಿಕೊಳ್ಳುವುದು ತುಂಬಾ ಕಷ್ಟದ ಕೆಲಸ. ನಾನು ನನ್ನ ಗಂಡನನ್ನು ನಿನ್ನೊಂದಿಗೆ ಹಂಚಿಕೊಂಡು ದುಃಖಿತಳಂತೂ ಆಗುವುದಿಲ್ಲ. ನನಗೆ ಯಾವುದೇ ಬೇಸರವಿಲ್ಲ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ನಾನು ಯಾರನ್ನೂ ಕೂಡ ದೂರುವುದಿಲ್ಲ. ನನಗಂತೂ ತುಂಬಾ ವಿಚಿತ್ರವಾಗಿತ್ತು. ನನಗೆ ಎಲ್ಲವೂ ಅಸಹಜವಾದಂತೆ ಕಂಡಿತು. ನಾನು ಈ ರೀತಿ ಆಗಬೇಕೆಂದು ಇಷ್ಟಪಟ್ಟಿರಲಿಲ್ಲ. ಆದರೆ ನನ್ನ ಗಂಡನ ಮನೆಯವರು, ನನ್ನ ಅಪ್ಪ ಅಮ್ಮ ಎಲ್ಲರೂ ನನಗೆ ಇದನ್ನೇ ತಿಳಿಸಿ ಹೇಳಿದ್ದರು. ಇದು ಎಲ್ಲಕ್ಕಿಂತ ಒಳ್ಳೆಯ ನಿರ್ಣಯವಾಗಿದೆ ಎಂದು ನನ್ನ ಮೈದುನನನ್ನು ಎಲ್ಲರೂ ಹೊಗಳತೊಡಗಿದರು. ತನ್ನ ಅಣ್ಣನ ವಿಧವೆ ಹೆಂಡತಿಯನ್ನು ಮದುವೆ ಮಾಡಿಕೊಳ್ಳುವುದಕ್ಕಿಂತ ಒಳ್ಳೆಯ ಕೆಲಸ ಇನ್ನೇನು ಇರುತ್ತದೆ? ಅವನ ಹೆಂಡತಿ ಅಂದರೆ ನನ್ನ ತಂಗಿಯನ್ನು ಕೂಡ ಎಲ್ಲರೂ ಹೊಗಳುತ್ತಿದ್ದರು. ಭಗವಂತನು ಇಂಥ ಹೆಂಡತಿಯನ್ನು ಎಲ್ಲರಿಗೂ ಕೊಡಲಿ. ಅವಳು ತನ್ನ ಗಂಡನಿಗೆ ಸರಿಯಾದ ದಾರಿಯನ್ನು ತೋರಿಸಿದ್ದಾಳೆ. ಇಲ್ಲದೆ ಹೋದರೆ ಇಂದಿನ ದಿನಗಳಲ್ಲಿ ಇಂತಹ ವಿಷಯಕ್ಕೆ ಎಲ್ಲ ಹೆಂಡತಿಯರು ತುಂಬಾ ಸಿಟ್ಟಾಗುತ್ತಾರೆ. ಹೀಗೆ ಎಲ್ಲರೂ ನನಗೆ ಬುದ್ಧಿ ಹೇಳಿದರು. ನಾನು ಎಲ್ಲರ ಮಾತುಗಳನ್ನು ಒಪ್ಪಿಕೊಂಡೆ. ನಾನು ಈ ಮೊದಲು ಕೂಡ ಯಾವುದೇ ಹಠವನ್ನು ಮಾಡಲಿಲ್ಲ. ನನ್ನ ಅಪ್ಪ ಅಮ್ಮ ಮೊದಲೇ ಹೇಳಿದ್ದರು. ಅದಕ್ಕಾಗಿ ನಾನು ಹಾ ಎಂದು ಒಪ್ಪಿಕೊಂಡಿದ್ದೆ. ಈಗ ನನ್ನ ಮೈದುನ ನನ್ನ ಗಂಡನಾಗಿದ್ದನು. ಈಗಲೂ ನಾನು ಮೊದಲು ಯಾವ ಕೋಣೆಯಲ್ಲಿ ಇರುತ್ತಿದ್ದೆನೋ ಅದೇ ಕೋಣೆಯಲ್ಲಿಯೇ ಇರುತ್ತಿದ್ದೆ. ಅದೇ ನನ್ನ ಕೋಣೆಯಾಗಿತ್ತು. ಆದರೆ ನನ್ನ ಮೈದುನ ಈಗ ಅದೇ ಕೋಣೆಗೆ ಬಂದಿರುತ್ತಿದ್ದನು. ಅವನು ನನ್ನ ಪತಿಯಾಗಿದ್ದನು. ನನ್ನ ಎರಡನೇ ಮದುವೆಯಾಗಿ ಒಂದು ವಾರ ಅಷ್ಟೇ ಕಳೆದಿತ್ತು. ಆಗ ನನ್ನ ತಂಗಿ ನನ್ನ ಕೋಣೆಗೆ ಬಂದಳು. ಅವಳ ಕೈಯಲ್ಲಿ ಏನೋ ಇತ್ತು. ಅವಳು ಒಂದು ಪ್ಲೇಟ್ನಲ್ಲಿ ಎರಡು ಆಮ್ಲೆಟ್ ಮತ್ತು ಒಂದು ಪರೋಟ ಇಟ್ಟಿದ್ದಳು ಮತ್ತು ಹೇಳಿದಳು, ನಾನು ಇದನ್ನು ನಿನಗಾಗಿ ನನ್ನ ಕೈಯಾರೆ ಮಾಡಿಕೊಂಡು ಬಂದಿದ್ದೇನೆ. ಪರೋಟಾದ ಜೊತೆಗೆ ಈ ಆಮ್ಲೆಟ್ ಕೂಡ ದೇಶಿ ತುಪ್ಪದಲ್ಲಿ ಮಾಡಿದ್ದೇನೆ.
ಆಗ ನಾನು ಹೇಳಿದೆ, ಈ ಸಮಯದಲ್ಲಿ ನೀವು ಇದನ್ನೆಲ್ಲ ನನಗೆ ತಿನ್ನಿಸುತ್ತಿದ್ದೀರಿ, ನಾನು ರಾತ್ರಿ ಊಟ ಮಾಡುವುದಿಲ್ಲ. ಆಗ ಅವಳು ಹೇಳಿದಳು, ಇನ್ನು ಮುಂದೆ ನೀವು ನಿಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕು. ನಿಮ್ಮನ್ನು ನೀವು ಚೆನ್ನಾಗಿ ನೋಡಿಕೊಂಡರೆ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತದೆ ಮತ್ತು ಭಗವಂತ ಆದಷ್ಟು ಬೇಗ ನಿಮ್ಮ ಮಡಿಲು ತುಂಬುತ್ತಾನೆ. ಆಗ ನಾನು ಹೇಳಿದೆ, ನಿನಗೆ ನನ್ನ ಮಗುವಿನ ಬಗ್ಗೆ ಏಕೆ ಆಸಕ್ತಿ ಮೂಡುತ್ತಿದೆ? ನೀನೇ ಸ್ವತಃ ಮಗುವನ್ನು ಪಡೆದುಕೊಳ್ಳಲು ಇದನ್ನೆಲ್ಲ ಏಕೆ ಮಾಡುತ್ತಿಲ್ಲ? ಆಗ ಅವಳು ಹೇಳಿದಳು, ನಾನು ಕೂಡ ಪ್ರತಿದಿನ ಇದನ್ನೇ ಮಾಡುತ್ತೇನೆ. ನಿನಗೂ ಕೂಡ ಮಕ್ಕಳಾಗಬೇಕಲ್ಲವೇ? ನನಗೂ ಕೂಡ ಮಕ್ಕಳಾಗಬೇಕು. ನನ್ನ ಮಡಿಲಿನಲ್ಲೂ ಕೂಡ ಮಕ್ಕಳು ಬರಬೇಕು. ನನಗೆ ನನ್ನ ಮೊದಲ ಗಂಡನಿಂದ ಬಹುಶಃ ಮಕ್ಕಳಾಗಿದ್ದರೆ ಕನಿಷ್ಠ ಅವರ ನೆನಪಾದರೂ ಉಳಿಯುತ್ತಿತ್ತು. ಇದನ್ನು ಕೇಳುತ್ತಿದ್ದಂತೆ ಸೀಮಾ ನನ್ನನ್ನು ಅಚ್ಚರಿಯಿಂದ ನೋಡಿದಳು ಮತ್ತು ಹೇಳಿದಳು, ಅವಳ ಮಾತು ಕೇಳಿ ನನಗೆ ತುಂಬ ವಿಚಿತ್ರ ಎನಿಸಿತು. ಈಗ ನಿನ್ನ ಮೊದಲ ಗಂಡ ಈ ಪ್ರಪಂಚವನ್ನು ಬಿಟ್ಟು ಹೋಗಿದ್ದಾರೆ. ಆದರೆ ಅವರು ಎಂದಿಗೂ ನಿನಗೆ ಸಂತಾನ ಭಾಗ್ಯವನ್ನು ಕರುಣಿಸಲು ಸಾಧ್ಯವಿರಲಿಲ್ಲ. ಪ್ರಪಂಚದ ದೃಷ್ಟಿಯಲ್ಲಿ ನೀನು ಬಂಜೆಯಾಗಿಯೇ ಇರುತ್ತಿದ್ದೆ. ಆಗುವುದೆಲ್ಲವೂ ಒಳ್ಳೆಯದಕ್ಕೆ ಆಗಿದೆ. ಆಗ ನಾನು ಹೇಳಿದೆ, ನನ್ನ ಗಂಡ ತೀರಿ ಹೋಗಿದ್ದಾರೆ, ಇದು ಒಳ್ಳೆಯದೇನು? ಆಗ ಅವಳು ಹೇಳಿದಳು, ನನ್ನ ಮಾತಿನ ಅರ್ಥ ಅದಲ್ಲ. ನಾನು ನಿನ್ನ ಒಳ್ಳೆಯದಕ್ಕಾಗಿ ಯೋಚಿಸುತ್ತಿದ್ದೇನೆ. ಇಲ್ಲದೇ ಹೋದರೆ ಯಾರು ತನ್ನ ಗಂಡನನ್ನು ಬೇರೆಯವರೊಂದಿಗೆ ಈ ರೀತಿ ಹಂಚಿಕೊಳ್ಳುತ್ತಾರೆ? ಇದರರ್ಥ ನಿನ್ನ ತ್ಯಾಗದ ಬದಲಾಗಿ ನನಗೆ ಈ ರೀತಿ ಹೇಳಿ ಹಂಗಿಸುತ್ತಿದ್ದೀಯಾ? ಅವಳೊಂದಿಗೆ ಈ ರೀತಿಯ ಮಾತುಗಳನ್ನಾಡಿ ನನ್ನ ತಲೆ ಕೂಡ ಹಾಳಾಗಿ ಹೋಗಿತ್ತು. ಆಗ ನಾನು ಯೋಚಿಸತೊಡಗಿದೆ, ತನ್ನ ಗಂಡನೊಂದಿಗೆ ಈ ರೀತಿಯಲ್ಲಿ ನನ್ನ ಮದುವೆ ಮಾಡಿಸುವುದರಿಂದ ಅವಳಿಗೆ ಏನು ಲಾಭ ಆಗಿರಬಹುದು? ಆದರೂ ಅವಳು ಇದೆಲ್ಲವನ್ನೂ ಮಾಡಿದ್ದಾಳೆ. ನಾನು ಅವಳಲ್ಲಿ ಕ್ಷಮೆ ಕೇಳಿದೆ. ಆಮ್ಲೆಟ್ ಮತ್ತು ಪರೋಟ ತಿಂದೆ. ವಾಸ್ತವದಲ್ಲಿ ಅವಳು ತುಂಬ ಒಳ್ಳೆಯವಳಾಗಿದ್ದಳು. ನನ್ನನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಎಂದಿಗೂ ನನ್ನ ಜೊತೆ ಕೆಟ್ಟದಾಗಿ ನಡೆದುಕೊಂಡಿರಲಿಲ್ಲ. ವಾಸ್ತವದಲ್ಲಿ ನಾನೇ ಒಮ್ಮೆ ಅವಳ ಮೇಲೆ ಸಿಟ್ಟಾಗಿ ಅವಳಿಗೆ ಬೈದಿದ್ದೆ. ಆದರೆ ಅವಳು ನನ್ನಲ್ಲಿ ಏನನ್ನೂ ಹೇಳಿರಲಿಲ್ಲ. ಮತ್ತು ಆಕಾಶ್ ನನ್ನನ್ನು ತುಂಬ ಪ್ರೀತಿ ಮಾಡುತ್ತಿದ್ದನು. ಆದರೆ ನಾನು ಅವನ ಅತ್ತಿಗೆಯಾಗಿದ್ದಾಗ ನನ್ನೊಂದಿಗಿನ ಅವನ ವ್ಯವಹಾರ ಎಂದಿಗೂ ಈ ರೀತಿ ಇರಲಿಲ್ಲ. ಸ್ವಲ್ಪ ನಾಚಿಕೆ ಪಟ್ಟುಕೊಳ್ಳುವ ಸ್ವಭಾವದವನಾಗಿದ್ದನು. ಆದರೆ ನಾನು ಅವನನ್ನು ಮದುವೆಯಾದ ಮೊದಲ ದಿನದಿಂದಲೇ ನಾನು ಅವನ ಹೆಂಡತಿಯಂತೆ ನನ್ನೊಂದಿಗೆ ವ್ಯವಹರಿಸತೊಡಗಿದ್ದನು. ತುಂಬ ಪ್ರೀತಿ ಮಾಡುತ್ತಿದ್ದನು. ನನ್ನ ಎಲ್ಲ ಬೇಕು ಬೇಡಗಳನ್ನು ನೋಡಿಕೊಳ್ಳುತ್ತಿದ್ದನು. ಒಮ್ಮೊಮ್ಮೆ ಒತ್ತಾಯಪೂರ್ವಕವಾಗಿ ಅವನನ್ನು ಕೋಣೆಯಿಂದ ಹೊರಹಾಕಬೇಕಾಗುತ್ತಿತ್ತು. ಮತ್ತೆ ಹೇಳುತ್ತಿದ್ದೆ, ಹೋಗು, ನಿನ್ನ ಮೊದಲ ಹೆಂಡತಿಗೂ ಕೂಡ ಸ್ವಲ್ಪ ಸಮಯವನ್ನು ಕೊಡು. ಅವಳು ನನಗಾಗಿ ಇಷ್ಟೊಂದು ದೊಡ್ಡ ತ್ಯಾಗ ಮಾಡಿದ್ದಾಳೆ. ಆದರೆ ಆಕಾಶ್ ಚಿಕ್ಕ ಮಕ್ಕಳಂತೆ ಹಠ ಮಾಡುತ್ತಿದ್ದನು ಮತ್ತು ನನ್ನ ಕೋಣೆಯಿಂದ ಹೊರ ಹೋಗುತ್ತಲೇ ಇರಲಿಲ್ಲ. ಆಗ ನನ್ನ ಅತ್ತೆ ನನಗೆ ಬುದ್ಧಿ ಹೇಳಿದಳು, ನೀನು ಯಾವಾಗಲೂ ಅವನನ್ನು ನಿನ್ನ ಜೊತೆ ಇಟ್ಟುಕೊಳ್ಳಬೇಡ. ನೀನು ತುಂಬ ಸುಂದರವಾಗಿದ್ದೀಯ. ಆದರೆ ಅವನ ಮೊದಲ ಹೆಂಡತಿ ನಿನಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿದ್ದಾಳೆ. ಅವನನ್ನು ತನ್ನ ಮೊದಲ ಹೆಂಡತಿಯಿಂದ ಎಂದಿಗೂ ದೂರ ಮಾಡಬೇಡ. ಆಗ ನಾನು ಹೇಳಿದೆ, ನಾನು ಎಂದಿಗೂ ಆ ರೀತಿ ಮಾಡುವುದಿಲ್ಲ. ಅವನು ನನ್ನ ಗಂಡ. ಅವನ ಯಾವುದೇ ಮಾತನ್ನು ನಾನು ಅಲ್ಲಗಳೆಯಲು ಕೂಡ ಸಾಧ್ಯವಿಲ್ಲ.
ಕೋಣೆಯಿಂದ ಅವನನ್ನು ನೂಕಿ ಹೊರಹಾಕಲಂತೂ ಸಾಧ್ಯವಿಲ್ಲ ಅಲ್ಲವೇ ಎಂದೆ. ಬಹುಶಃ ನಾನು ನನ್ನ ತಂಗಿಯೊಂದಿಗೆ ತುಂಬ ತಪ್ಪಾಗಿ ನಡೆದುಕೊಂಡೆ ಎಂದೇ ಅನಿಸುತ್ತದೆ. ಏಕೆಂದರೆ ಅವಳು ಎಲ್ಲ ಸಂದರ್ಭಗಳಲ್ಲೂ ನನ್ನ ಜೊತೆಯಾಗಿ ನಿಂತಿದ್ದಳು. ನಾನು ಸೀಮಾಳಿಗೆ ಎಲ್ಲ ವಿಷಯವನ್ನು ಹೇಳಿದೆ. ವಾಸ್ತವದಲ್ಲಿ ನಾನು ಏನೂ ಮಾಡಲು ಸಾಧ್ಯವಿಲ್ಲ. ಗಂಡಸರದಂತೂ ಗೊತ್ತೇ ಇದೆ. ಅವರು ಸ್ವತಃ ನಮ್ಮ ಕೋಣೆಯಿಂದ ಹೊರಹೋಗಲು ಬಯಸುವುದಿಲ್ಲ. ಆಗ ಅವಳು ಹೇಳಿದಳು, ಏನೂ ತೊಂದರೆ ಇಲ್ಲ. ನೀನು ಪರಕೀಯಳೇನೂ ಅಲ್ಲವಲ್ಲ, ನೀನು ಅವರ ಹೆಂಡತಿ. ಇದು ತುಂಬ ಒಳ್ಳೆಯದೇ ಆಗಿದೆ. ನಿಮ್ಮಿಬ್ಬರಲ್ಲೂ ಪರಸ್ಪರ ಸಂಬಂಧ ಗಟ್ಟಿಯಾಗಬೇಕು. ಯಾವ ಗಂಡ ತನ್ನ ಹೆಂಡತಿಯನ್ನು ತುಂಬ ಪ್ರೀತಿಸುತ್ತಾನೋ ಅಂಥ ಮಹಿಳೆ ತುಂಬ ಭಾಗ್ಯಶಾಲಿಯಾಗಿರುತ್ತಾಳೆ. ಮತ್ತು ಯಾವ ಮಹಿಳೆಯನ್ನು ಅವಳ ಗಂಡ ಪ್ರೀತಿಸುವುದಿಲ್ಲವೋ ಆಕೆ ತುಂಬ ದೌರ್ಭಾಗ್ಯಶಾಲಿಯಾಗಿರುತ್ತಾಳೆ. ಇದನ್ನು ಹೇಳುತ್ತಾ ನನ್ನ ತಂಗಿ ತನ್ನನ್ನು ತಾನು ಮರೆತಳು. ಅವಳು ತುಂಬ ಒಳ್ಳೆಯವಳಾಗಿದ್ದಳು ಮತ್ತು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಅವಳು ಪ್ರತಿದಿನ ರಾತ್ರಿ ನನಗೆ ಒಳ್ಳೊಳ್ಳೆಯ ಊಟವನ್ನು ಮಾಡಿ ತಿನ್ನಿಸುತ್ತಿದ್ದಳು. ನನಗೆ ಕುಡಿಯಲು ಹಾಲು ಕೂಡ ಕೊಡುತ್ತಿದ್ದಳು. ಪ್ರತಿದಿನ ಅವಳು ನನ್ನನ್ನು ಚೆಕಪ್ ಮಾಡಿಸಲು ಹಾಸ್ಪಿಟಲ್ಗೆ ಕೂಡ ಕರೆದುಕೊಂಡು ಹೋಗುತ್ತಿದ್ದಳು. ಡಾಕ್ಟರ್ ಎಲ್ಲವೂ ಸರಿಯಾಗಿದೆ, ನೀವು ಆದಷ್ಟು ಬೇಗ ತಾಯಿಯಾಗುತ್ತೀರಿ ಎಂದು ನನಗೆ ಹೇಳಿದ್ದರು. ಹಾಸ್ಪಿಟಲ್ನ ಬಳಿ ನಾವು ಒಂದು ಪಾರ್ಕನ್ನು ಗೊತ್ತು ಮಾಡಿಕೊಂಡಿದ್ದೆವು. ಅಲ್ಲಿ ನಾವು ಖುಷಿಯಿಂದ ಸುತ್ತಾಡುತ್ತಿದ್ದೆವು. ಸಂಜೆಯಾಗುತ್ತಲೇ ಮನೆಗೆ ವಾಪಸ್ ಬರುತ್ತಿದ್ದೆವು. ಇದನ್ನು ಬಿಟ್ಟು ನನ್ನ ತಂಗಿ ಇನ್ನೊಂದು ಕೆಲಸ ಕೂಡ ಮಾಡುತ್ತಿದ್ದಳು. ರಾತ್ರಿ ನನ್ನ ತಲೆಯ ಬಳಿ ಹಣವನ್ನು ಇಟ್ಟು ಹೋಗುತ್ತಿದ್ದಳು. ಒಮ್ಮೆ ಅವಳು ತಪ್ಪಾಗಿ ನೆನಪಿಲ್ಲದೆ ನನ್ನ ತಲೆಯ ಬಳಿ ಹಣವಿಟ್ಟು ಹೋಗಿದ್ದಾಳೆ ಎಂದು ಅಂದುಕೊಂಡೆ. ಆಗ ನಾನು ಅವಳಲ್ಲಿ ಕೇಳಿದೆ, ನೀನು ನನ್ನ ಕೋಣೆಗೆ ಬಂದಿದ್ದೀಯಲ್ಲವೇ, ಹಣವನ್ನು ನನ್ನ ಕೋಣೆಯಲ್ಲಿ ಮರೆತು ಹೋಗಿದ್ದೀಯೇನು? ಆಗ ಸೀಮಾ ಹೇಳಿದಳು, ಇಲ್ಲ, ಅದು ನನ್ನ ಹಣವಲ್ಲ, ಆ ಹಣವನ್ನು ನಾನು ನಿನಗಾಗಿಯೇ ಇಟ್ಟಿದ್ದೆ. ಆಗ ನಾನು ಕೇಳಿದೆ, ನಿನ್ನ ಬಳಿ ಇಷ್ಟೊಂದು ಹಣ ಎಲ್ಲಿಂದ ಬಂತು? ನೀನು ನಿನ್ನ ಹಣವನ್ನು ನನಗೆ ನೀಡುತ್ತಿದ್ದೀಯೇ? ಆಗ ಸೀಮಾ ಹೇಳಿದಳು, ನಾನು ಇಷ್ಟು ಹಣವನ್ನು ಎಲ್ಲಿಂದ ತರಬೇಕು? ವಾಸ್ತವದಲ್ಲಿ ನನ್ನ ಗಂಡನೇ ಇದನ್ನು ನನಗೆ ಕೊಟ್ಟಿದ್ದನು. ಅವರೇ ನಿನಗೆ ಈ ಹಣವನ್ನು ಕೊಡಲು ಹೇಳಿದ್ದರು. ಏಕೆಂದರೆ ನೀನು ಕೂಡ ಅವರ ಪತ್ನಿಯಾಗಿದ್ದೀಯಾ, ನಿನಗೂ ಕೂಡ ಖರ್ಚು ಮಾಡಲು ಹಣ ಬೇಕಲ್ಲವೇ? ಆಗ ನಾನು ಕೇಳಿದೆ, ನಮ್ಮ ಗಂಡ ಇಷ್ಟೊಂದು ಹಣವನ್ನು ಸಂಪಾದಿಸುತ್ತಾರೆಯೇ? ಸೀಮಾ ಹೇಳಿದಳು, ನಮ್ಮ ಗಂಡ ಮೊದಲಿನಿಂದಲೂ ತುಂಬ ಹಣವನ್ನು ಸಂಪಾದಿಸುತ್ತಾರೆ. ಒಮ್ಮೊಮ್ಮೆ ನನಗೆ ಅನಿಸುತ್ತಿತ್ತು, ಇದೆಲ್ಲವೂ ಕೂಡಿಟ್ಟ ಹಣವಾಗಿರಬಹುದು ಎಂದುಕೊಂಡಿದ್ದೆ. ಆದರೆ ಅವರು ಪ್ರತಿದಿನ ಹಣ ತರುತ್ತಿದ್ದರು. ನನ್ನ ಅದೃಷ್ಟ ಕೂಡಿ ಬಂದಿತ್ತು. ಈಗ ನೀನು ಕೂಡ ಅವರ ಹೆಂಡತಿಯಾಗಿದ್ದೀಯಾ, ಆದ್ದರಿಂದ ಅದರಲ್ಲಿ ಅರ್ಧ ಭಾಗವನ್ನು ನಿನ್ನ ಬಳಿ ಇಟ್ಟು ಹೋಗುತ್ತಿದ್ದೇನೆ. ಆಗ ನಾನು ಹೇಳಿದೆ, ಸರಿ, ಒಳ್ಳೆಯದೇ ಆಯಿತು. ಇದು ನನ್ನ ಗಂಡನ ಹಣ ಎಂದ ಮೇಲೆ ನನ್ನ ಹಣವೇ ಆದಂತಾಯಿತು. ನನ್ನ ಮೊದಲ ಗಂಡನ ನೆನಪು ಇನ್ನೂ ಕೂಡ ಮಾಸಿರಲಿಲ್ಲ. ಆದರೆ ನನ್ನ ಜೀವನ ಹಾಳಾಗುವುದರಿಂದ ತಪ್ಪಿ ಹೋಗಿತ್ತು. ಈಗ ನಾನೊಬ್ಬಳು ವಿಧವೆಯಾಗಿರಲಿಲ್ಲ, ಬದಲಾಗಿ ಒಬ್ಬರ ಪತ್ನಿಯಾಗಿದ್ದೆ. ಈಗ ಸೀಮಾ ಹಾಗೂ ನನ್ನ ನಡುವೆ ಆತ್ಮೀಯ ಸಂಬಂಧ ಏರ್ಪಟ್ಟಿತ್ತು. ನಾವಿಬ್ಬರು ಒಂದೇ ರೀತಿಯ ವಸ್ತುಗಳನ್ನು ಖರೀದಿಸಲು ಶುರು ಮಾಡಿದ್ದೆವು. ಈ ದಿನ ಹಾಸ್ಪಿಟಲ್ಗೆ ಹೋದಾಗಲೂ ಕೂಡ ನಾವಿಬ್ಬರು ಅಕ್ಕ ತಂಗಿಯರು ಒಂದೇ ರೀತಿಯ ಒಂದೇ ಬಣ್ಣದ ದುಪ್ಪಟ್ಟವನ್ನು ಹೊದ್ದುಕೊಂಡಿದ್ದೆವು. ಆದ್ದರಿಂದ ನರ್ಸ್ ತಪ್ಪಾಗಿ ತಿಳಿದುಕೊಂಡಿರಬೇಕು. ಅವಳು ನನ್ನನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗುವಾಗ ಎಲ್ಲಕ್ಕೂ ಮೊದಲು ನನ್ನ ಕಿವಿಯಲ್ಲಿ ಹೇಳಿದಳು, ಇಂದು ನಿನ್ನ ಸವತಿಗೆ ನಿದ್ದೆಯ ಮಾತ್ರೆಯನ್ನು ತಿನ್ನಿಸಬೇಡ.
ಇದನ್ನು ಕೇಳಿ ನಾನು ಹೌಹಾರಿದೆ. ಇವಳೇನು ಮಾತನಾಡುತ್ತಿದ್ದಾಳೆ ಎಂದು ನಾನು ನನ್ನ ತಂಗಿಯ ಕಡೆ ನೋಡಿದೆ ಮತ್ತು ಯೋಚಿಸಿದೆ, ಇವಳು ಪ್ರತಿದಿನ ನನಗೆ ನಿದ್ದೆ ಮಾತ್ರೆಯನ್ನು ತಿನ್ನಿಸುತ್ತಿದ್ದಾಳೆಯೇ? ಪ್ರತಿ ರಾತ್ರಿ ಇವಳು ನನಗಾಗಿ ಪರೋಟ ಮತ್ತು ಆಮ್ಲೆಟ್ ಮಾಡಿಕೊಂಡು ತರುತ್ತಾಳೆ. ಅದರ ಜೊತೆಗೆ ಒಂದು ಗ್ಲಾಸ್ ಹಾಲು ಕೂಡ ಇರುತ್ತಿತ್ತು. ಅವಳು ಅದರಲ್ಲಿ ನನಗೆ ನಿದ್ದೆ ಮಾತ್ರೆಯನ್ನು ಹಾಕಿಕೊಡುತ್ತಿದ್ದಳೆ. ಆದರೆ ಇವಳು ನಿದ್ದೆ ಮಾತ್ರೆಯನ್ನು ತಿನ್ನಿಸಿ ನನ್ನೊಂದಿಗೆ ಏನು ಮಾಡಬೇಕೆಂದಿದ್ದಾಳೆ? ದೇವರೇ, ಇವಳು ಏನು ಮಾಡುತ್ತಿದ್ದಾಳೆ? ಆಕಸ್ಮಿಕವಾಗಿ ನನ್ನ ಮನದಲ್ಲಿ ಸಾವಿರಾರು ಪ್ರಶ್ನೆಗಳು ಎದ್ದವು. ನನಗನಿಸಿತು, ನರ್ಸ್ ಏನೋ ತಪ್ಪಾಗಿ ಮಾತನಾಡಿದ್ದಾಳೆ. ಆದರೆ ಅವಳು ಯಾವುದೇ ತಪ್ಪು ಮಾತನಾಡಿರಲಿಲ್ಲ. ಆದರೆ ಅವಳು ನನ್ನ ತಂಗಿ ಸೀಮಾಳ ಹೆಸರನ್ನೇ ಹೇಳಿದ್ದಳು. ಹೀಗೆಂದ ಮೇಲೆ ನನ್ನ ತಂಗಿ ಸೀಮಾ ಇಷ್ಟೊಂದು ಒಳ್ಳೆಯವಳಾಗಲು ಹೇಗೆ ಸಾಧ್ಯ? ಅದು ನನ್ನ ಮದುವೆಯನ್ನು ತನ್ನ ಗಂಡನೊಂದಿಗೆ ಮಾಡಿಸಿದ್ದಳು. ಈಗ ಅವಳು ನಾನು ಅವಳ ಗಂಡನ ಮಗುವನ್ನು ಹೆರಬೇಕೆಂದು ಕೂಡ ಬಯಸಿದ್ದಳು. ಅವಳು ಸ್ವತಃ ಅಮ್ಮನಾಗಲು ಸಾಧ್ಯವಿಲ್ಲವೇ? ಇದೆಲ್ಲ ಏನು? ನನ್ನ ಗಂಡನೊಂದಿಗೆ ಇದರ ಬಗ್ಗೆ ಮಾತನಾಡಬೇಕೆಂದು ನಾನು ಯೋಚಿಸಿದೆ. ನನಗೆ ಏನು ಮಾಡಬೇಕೆಂದು ದಿಕ್ಕೇ ತೋಚಲಿಲ್ಲ. ಕೊನೆಗೂ ನಾನು ಈ ವಿಷಯದ ಬಗ್ಗೆ ನನ್ನ ಗಂಡನಲ್ಲಿ ಮಾತನಾಡಬೇಕೆಂದು ನಿರ್ಧಾರ ಮಾಡಿದೆ. ಆದರೆ ನನ್ನ ಗಂಡ ಇಂದು ನನಗೆ ಎಂತಹ ರಹಸ್ಯವನ್ನು ಹೇಳಿದನೆಂದರೆ ಅದೆಲ್ಲದರ ಚಿತ್ರಣ ನನ್ನ ಕಣ್ಣ ಮುಂದೆ ಬರತೊಡಗಿತು. ಆಗ ನನ್ನ ಗಂಡನು ಹೇಳಿದ, ನೀನು ನನ್ನಿಂದ ದೂರ ಮಾತ್ರ ಹೋಗಬೇಡ. ಇಂದು ನಾನು ನಿನಗೆ ಒಂದು ವಿಷಯವನ್ನು ಹೇಳುತ್ತೇನೆ. ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ ಮತ್ತು ಅಣ್ಣನ ಸಾವಿನ ನಂತರ ನಾನು ನಿನ್ನನ್ನು ಮದುವೆಯಾಗಬೇಕೆಂದುಕೊಂಡಿದ್ದೆ. ನನಗೆ ನನ್ನ ಹೆಂಡತಿ ಸ್ವಲ್ಪವೂ ಇಷ್ಟವಿರಲಿಲ್ಲ. ಅವಳು ಮಾತನಾಡುವ ಶೈಲಿ, ಅವಳು ತೊಡುವ ಬಟ್ಟೆಗಳು, ಅವಳ ವೇಷಭೂಷಣ ಯಾವುದೂ ನನಗೆ ಇಷ್ಟವಾಗುತ್ತಿರಲಿಲ್ಲ. ಪ್ರತಿ ಬಾರಿಯೂ ನಾನು ಅವಳಲ್ಲಿ ನಿನ್ನ ಉದಾಹರಣೆಯನ್ನು ನೀಡುತ್ತಿದ್ದೆ. ಆದ್ದರಿಂದ ಅವಳು ನಿನ್ನನ್ನು ತುಂಬ ದ್ವೇಷ ಮಾಡುತ್ತಿದ್ದಳು. ನಾನು ಯಾವಾಗಲೂ ಸೀಮಾಳಲ್ಲಿ ಕೇಳುತ್ತಿದ್ದೆ, ನೀನು ಅತ್ತಿಗೆಯಂತೆ ಏಕೆ ಇರಲು ಸಾಧ್ಯವಿಲ್ಲ? ಅವಳ ಹಾಗೆ ನೀನೇಕೆ ಶೃಂಗಾರ ಮಾಡಿಕೊಳ್ಳುತ್ತಿಲ್ಲ? ನೀನು ಅವಳಂತೆ ಏಕೆ ಸುಂದರವಾದ ಬಟ್ಟೆಯನ್ನು ತೊಡುತ್ತಿಲ್ಲ? ನಾನು ಅವಳಲ್ಲಿ ಯಾವಾಗಲೂ ನಿನ್ನನ್ನು ಉದಾಹರಣೆ ಕೊಟ್ಟು ಅವಳಿಗೆ ಚುಚ್ಚಿ ಚುಚ್ಚಿ ಮಾತನಾಡುತ್ತಿದ್ದೆ. ಇದನ್ನೆಲ್ಲ ಕೇಳಿ ನಾನು ಹೈರಾಣಾದೆ. ಹಾಗಾದರೆ ಅವಳು ನಿಮ್ಮ ಮದುವೆಯನ್ನು ನನ್ನೊಂದಿಗೆ ಏಕೆ ಮಾಡಿಸಿದಳು? ಆಗ ನನ್ನ ಗಂಡ ಹೇಳಿದನು, ನನಗೆ ಮದುವೆ ಮಾಡಿಸಲು ಅವಳು ಯಾರು? ಬಹುಶಃ ನಮ್ಮ ಅದೃಷ್ಟದಲ್ಲಿ ನಾವು ಒಬ್ಬರಿಗೊಬ್ಬರು ಜೊತೆಯಾಗಿ ಇರಬೇಕೆಂದು ಬರೆದಿರಬೇಕು. ನನ್ನ ಅಣ್ಣ ಈ ಪ್ರಪಂಚವನ್ನು ಬಿಟ್ಟು ಹೊರಟು ಹೋದನು. ಅವನ ಜಾಗದಲ್ಲಿ ನಾನೇ ಹೊರಟು ಹೋಗಿದ್ದರೆ ಚೆನ್ನಾಗಿರುತ್ತಿತ್ತು. ನನ್ನ ಅಣ್ಣ ತುಂಬ ಒಳ್ಳೆಯವನಾಗಿದ್ದನು. ಆದರೆ ಇದೇ ನಮ್ಮ ಹಣೆಬರಹದಲ್ಲಿ ಬರೆದಿತ್ತು ಎಂದು ತೋರುತ್ತದೆ. ಅದಾದ ಮೇಲೆ ನಾನು ನಿನ್ನನ್ನು ಮದುವೆಯಾಗಬೇಕೆಂದು ಯೋಚಿಸಿದೆ. ನಾನು ನಿನಗೆ ಆಸರೆಯಾಗಲು ಬಯಸಿದ್ದೆ. ನಿನ್ನನ್ನು ಪತ್ನಿಯನ್ನಾಗಿ ಸ್ವೀಕರಿಸಬೇಕು ಎಂದುಕೊಂಡೆ. ಅದರಿಂದ ನಾನು ಸೀಮಾಳಲ್ಲಿ ಈ ವಿಷಯವನ್ನು ಹೇಳಿ ನಿನ್ನೊಂದಿಗೆ ಮಾತನಾಡುವಂತೆ ಹೇಳಿದೆ. ಅವಳು ಎಂದಿಗೂ ನಿನ್ನಲ್ಲಿ ಈ ವಿಷಯವನ್ನು ಮಾತನಾಡಲು ಇಷ್ಟಪಡಲಿಲ್ಲ. ಆಗ ನಾನು ಅವಳಿಗೆ ಹೇಳಿದೆ, ಒಂದು ವೇಳೆ ನೀನು ಮನೆಯಲ್ಲಿ ನನ್ನ ಈ ಮದುವೆಯ ಬಗ್ಗೆ ಮಾತನಾಡದಿದ್ದರೆ ನಾನು ನಿನಗೆ ವಿಚ್ಛೇದನ ನೀಡುತ್ತೇನೆ ಎಂದು ಅವಳಿಗೆ ಹೆದರಿಸಿದ್ದೆ. ಆದ್ದರಿಂದ ಅವಳು ಇದಕ್ಕೆ ಒಪ್ಪಿಕೊಂಡಳು. ಮತ್ತು ನಿನ್ನ ಅಕ್ಕನನ್ನು ನೀನು ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದು ಕೂಡ ಹೇಳಿದ್ದೆ. ಏಕೆಂದರೆ ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ. ನಾನು ನನ್ನ ಇಡೀ ಜೀವನವನ್ನು ನಿನ್ನೊಂದಿಗೆ ಕಳೆಯಲು ಬಯಸಿದ್ದೇನೆ. ನನ್ನ ಗಂಡನು ನನ್ನಲ್ಲಿ ಇದೆಲ್ಲ ವಿಷಯವನ್ನು ಹೇಳಿದಾಗ ನಾನು ಕೂಡ ಎಲ್ಲ ವಿಷಯವನ್ನು ಹೇಳಿದೆ.
ಆಗ ನನ್ನ ಗಂಡನೂ ಕೂಡ ಹೌಹಾರಿದನು. ಆಗ ಅವನು ಹೇಳಿದನು, ನಾನು ನಿನಗಾಗಿ ಎಂದಿಗೂ ಅವಳ ಕೈಯಲ್ಲಿ ಹಣವನ್ನು ನೀಡಲಿಲ್ಲ. ಅವಳು ನಿನ್ನಲ್ಲಿ ಸುಳ್ಳು ಹೇಳುತ್ತಿದ್ದಾಳೆ. ನಾವು ಒಂದು ಕೆಲಸ ಮಾಡಬಹುದು. ಅವಳು ಯಾವ ಡಾಕ್ಟರ್ ಬಳಿ ನಿನ್ನನ್ನು ಕರೆದುಕೊಂಡು ಹೋಗುತ್ತಾಳೋ ನಾವು ಆ ಡಾಕ್ಟರ್ ಬಳಿಗೆ ಹೋಗೋಣ. ನಾವು ತಕ್ಷಣ ಆ ಡಾಕ್ಟರ್ ಬಳಿಗೆ ಹೋದೆವು. ಆದರೆ ನಮ್ಮ ವೇಷವನ್ನು ಬದಲಾಯಿಸಿ ಹೊರಟೆವು. ನಾನು ದುಪ್ಪಟ್ಟಾದಿಂದ ತಲೆಯನ್ನು ಮುಚ್ಚಿಕೊಳ್ಳುವುದರ ಜೊತೆಗೆ ನನ್ನ ಮುಖವನ್ನು ಕೂಡ ಕಾಣಿಸದಂತೆ ಸರಿಯಾಗಿ ಮುಚ್ಚಿಕೊಂಡೆ. ಮತ್ತು ನನ್ನ ಗಂಡನನ್ನು ಆ ಡಾಕ್ಟರ್ ನೋಡಿಯೇ ಇರಲಿಲ್ಲ. ಆಗ ನಾವು ಆ ಡಾಕ್ಟರ್ ಅವರಲ್ಲಿ ಸುಳ್ಳು ಹೇಳಿದೆವು. ಇವಳ ಪ್ರೆಗ್ನೆನ್ಸಿಯನ್ನು ತೆಗೆಸಬೇಕಿತ್ತು, ಇವಳು ತಪ್ಪಾಗಿ ಪ್ರೆಗ್ನೆಂಟ್ ಆಗಿದ್ದಾಳೆ ಎಂದಾಗ ಡಾಕ್ಟರ್ ಹೇಳಿದರು, ಸರಿ ಸರಿ, ಅವಶ್ಯವಾಗಿ ಅಬಾರ್ಷನ್ ಮಾಡಿಸೋಣ, ಆದರೆ ಇದರ ಬದಲಾಗಿ ನಮಗೆ ಬೇಕಾದಷ್ಟು ಹಣ ಕೊಡಬೇಕು ಎಂದು ಡಾಕ್ಟರ್ ಹೇಳಿದಾಗ ನಾವು ಹೇಳಿದೆವು, ನಾವು ನಿಮ್ಮ ಮಾತುಗಳನ್ನು ರೆಕಾರ್ಡ್ ಮಾಡಿಕೊಂಡಿದ್ದೇವೆ. ನೀವು ಇಲ್ಲಿ ಮಾಡಬಾರದ ಕೆಲಸವನ್ನು ಮಾಡುತ್ತೀರೇನು? ಅದು ಲಂಚವನ್ನು ತೆಗೆದುಕೊಂಡು ಇಂಥ ಕೆಟ್ಟ ಕೆಲಸವನ್ನು ಮಾಡುತ್ತೀರೇನು? ಅವಳು ಗಡಗಡ ನಡುಗತೊಡಗಿದಳು. ಹೇಳಿದಳು, ಈ ವಿಷಯವನ್ನು ನೀವು ಯಾರಲ್ಲಿಯೂ ಹೇಳಬೇಡಿ, ಇದರಿಂದ ನನ್ನ ಕೆಲಸವು ಹೊರಟು ಹೋಗುತ್ತದೆ. ಆಗ ನಾನು ಹೇಳಿದೆ, ನಿಮ್ಮ ಬಳಿಗೆ ಸೀಮಾ ಎನ್ನುವ ಮಹಿಳೆ ಬರುತ್ತಿದ್ದಳಲ್ಲವೇ, ನನಗೆ ಅವಳ ಬಗ್ಗೆ ಹೇಳಿ. ಆಗ ಅವರು ಹೇಳಿದರು, ಅವಳಂತೂ ತನ್ನ ಸವತಿಯನ್ನು ಇಲ್ಲಿಗೆ ಕರೆದುಕೊಂಡು ಬರುತ್ತಿದ್ದಳು. ಆಗ ನಾನು ಹೇಳಿದೆ, ಅವಳು ನಾನೇ, ಇವರು ನನ್ನ ಗಂಡ ಎಂದು ಹೇಳುತ್ತಾ ನಾನು ನನ್ನ ಮುಖವನ್ನು ಡಾಕ್ಟರಿಗೆ ತೋರಿಸಿದೆ. ಅವರು ತಕ್ಷಣ ನನ್ನನ್ನು ಗುರುತಿಸಿದರು ಮತ್ತು ಹೇಳಿದರು, ಸೀಮಾ ನನ್ನ ಬಳಿ ಬಂದು ಹೇಳಿದಳು, ನೀವು ನನ್ನ ಸವತಿಗೆ ಎಂತಹ ಔಷಧಿ ನೀಡಬೇಕೆಂದರೆ ಅವಳು ಮುಂದೆಂದಿಗೂ ಮಗುವನ್ನು ಹೆರಲು ಸಾಧ್ಯವಾಗಬಾರದು, ಸಾಧ್ಯವಾದರೆ ಅವಳ ಪ್ರಾಣವನ್ನೇ ಹೋಗುವಂತೆ ಮಾಡಿ. ಇದರ ಅರ್ಥ ಅದು ಸ್ಲೋ ಪಾಯ್ಸನ್. ಲೇಡಿ ಡಾಕ್ಟರ್ ಅವರ ಮಾತನ್ನು ಕೇಳಿ ನಾನು ನಿಂತ ನೆಲವೇ ಕುಸಿದಂತಾಯಿತು. ನನ್ನ ಗಂಡನೂ ಕೂಡ ತುಂಬಾ ಹೆದರಿದರು ಮತ್ತು ಹೇಳಿದರು, ಅವಳು ನಿನ್ನ ಪ್ರಾಣವನ್ನು ತೆಗೆಯಲು ಪ್ರಯತ್ನಿಸಿದಳೆ, ಅಬ್ಬಬ್ಬಾ, ನಿನ್ನನ್ನು ಬಂಜೆ ಮಾಡಲು ಹೊರಟಿದ್ದಳೆ, ಅವಶ್ಯವಾಗಿ ಅವಳು ನಿನ್ನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಬಯಸಿದ್ದಾಳೆಯೇ? ಏಕೆಂದರೆ ನಾನು ಅವಳ ಮುಂದೆ ನಿನ್ನನ್ನು ಹೊಗಳುತ್ತಿದ್ದೆ. ನನ್ನ ಗಂಡನು ಎಲ್ಲರ ಮುಂದೆ ಈ ವಿಷಯವನ್ನು ಹೇಳಿದರು. ಡಾಕ್ಟರ್ ಹೇಳಿದ ಸತ್ಯವನ್ನು ಕೂಡ ಎಲ್ಲರಿಗೂ ಕೇಳಿಸಿದರು. ಇದರ ಬಗ್ಗೆ ಎಲ್ಲರಿಗೂ ತಿಳಿಯಿತು. ಡಾಕ್ಟರ್ ಜೊತೆ ಮಾತನಾಡಿ ನಾವು ಸೀದಾ ಮನೆಗೆ ಬಂದು ತಲುಪಿದೆವು. ಆಗ ಸೀಮಾ ಮುಂದೆ ಕುಳಿತುಕೊಂಡಿದ್ದಳು. ಆಗ ನನ್ನ ಗಂಡ ಹೇಳಿದನು, ಇವಳು ನನ್ನ ಹೆಂಡತಿಯಲ್ಲಿ ಕ್ಷಮೆ ಕೇಳಬೇಕು, ಮುಂದೆಂದೂ ನನ್ನ ಹೆಂಡತಿಯೊಂದಿಗೆ ಈ ರೀತಿ ಕೆಟ್ಟ ಕೆಲಸವನ್ನು ಮಾಡುವುದಿಲ್ಲ ಎಂದು ಪ್ರಮಾಣ ಮಾಡಬೇಕು. ಹಾಗೆ ಮಾಡಿದರೆ ಮಾತ್ರ ಇವಳನ್ನು ನಾನು ಕ್ಷಮಿಸುತ್ತೇನೆ, ಇಲ್ಲದೆ ಹೋದರೆ ಇವಳಿಗೆ ಇಂದೇ ವಿಚ್ಛೇದನ ನೀಡುತ್ತೇನೆ. ಇದಕ್ಕೆ ಸೀಮಾ ಕೂಡ ಎಂತಹ ದಿಮಾಕ್ ತೋರಿಸಿದಳೆಂದರೆ ಅದನ್ನು ನೋಡಿ ನಾನು ಹೈರಾಣಾದೆ. ಅವಳು ಹೇಳಿದಳು, ನಿನ್ನಲ್ಲಿ ಯಾರು ಕ್ಷಮೆ ಕೇಳುತ್ತಾರೆ ಮತ್ತು ನಿನ್ನ ಜೊತೆ ಇರಲು ಯಾರು ಇಷ್ಟಪಡುತ್ತಾರೆ? ತನ್ನ ಅತ್ತಿಗೆಯ ಮೇಲೆ ಕೆಟ್ಟ ದೃಷ್ಟಿ ಬೀರುವ ದುಷ್ಟ ನೀನು. ನನಗೆ ನಿನ್ನ ಜೊತೆ ಇರುವುದು ಇಷ್ಟವಿಲ್ಲ, ನನಗೆ ವಿಚ್ಛೇದನ ಕೊಡು. ಆಕಾಶನು ಅವಳಿಗೆ ವಿಚ್ಛೇದನ ಕೊಡಲಿಲ್ಲ. ಆದರೂ ಅವಳು ಶಾಶ್ವತವಾಗಿ ಅವನನ್ನು ಬಿಟ್ಟು ಹೊರಟು ಹೋದಳು. ಇಂದಿಗೂ ಕೂಡ ಅವಳ ಬಗ್ಗೆ ಯೋಚಿಸಿದಾಗ ನನಗೆ ಆಶ್ಚರ್ಯವಾಗುತ್ತದೆ. ಜನರ ಮುಗ್ಧವಾದ ಮುಖ ಹಾಗೂ ಅವರ ವರ್ತನೆಯನ್ನು ನೋಡಿ ಅವರು ನಮ್ಮ ಜೊತೆ ಹೇಗೆ ನಡೆದುಕೊಳ್ಳುತ್ತಾರೆ ಎಂದು ನಮಗೆ ಅರ್ಥವಾಗುವುದಿಲ್ಲ.
ಒಮ್ಮೊಮ್ಮೆ ತುಂಬಾ ಮುಗ್ಧವಾಗಿ ಕಾಣುವ ಜನರು ಕೂಡ ತುಂಬಾ ಭಯಾನಕವಾಗಿರುತ್ತಾರೆ. ಯಾವಾಗ ಸೀಮಾಳ ಪತಿ ನನ್ನನ್ನು ಹೊಗಳಲು ಶುರು ಮಾಡಿದನೋ ಆಗಲೇ ಅವಳ ಮನಸ್ಸಿನಲ್ಲಿ ವಿಷ ಉತ್ಪತ್ತಿಯಾಗಲು ಶುರುವಾಯಿತು. ಅವಳಿಗೆ ಪ್ರತಿ ಬಾರಿ ನನ್ನ ಉದಾಹರಣೆಯನ್ನು ನೀಡತೊಡಗಿದನು. ಮತ್ತೆ ತನ್ನೊಂದಿಗೆ ಅವಳನ್ನು ಮದುವೆ ಮಾಡಿಸು ಎಂದು ಅವಳಲ್ಲಿ ಹೇಳಿದನು. ನನ್ನ ಗಂಡನ ತಪ್ಪು ಕೂಡ ಇತ್ತು. ಆದರೆ ಇದಕ್ಕೆ ಬದಲಾಗಿ ಸೀಮಾ ಇಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕಬಾರದಿತ್ತು. ಏಕೆ ಅವಳು ನನ್ನ ಜೀವ ತೆಗೆಯುವ ದುಸ್ಸಾಹಸಕ್ಕೆ ಕೈ ಹಾಕಿದಳು? ಇದೆಲ್ಲ ಆದ ಮೇಲೆ ನಾನು ತಾಯಿಯಾಗಲು ಸಾಧ್ಯವಿಲ್ಲವೆಂದು ನನಗೆ ಅನಿಸಿತು. ಅವಳು ಯಾವಾಗಿನಿಂದ ನನಗೆ ಆ ಔಷಧಿಯನ್ನು ನೀಡಲು ಶುರು ಮಾಡಿದಳೋ ನನಗೆ ಗೊತ್ತಿಲ್ಲ. ಯಾವ ಮಕ್ಕಳು ಈ ಪ್ರಪಂಚಕ್ಕೆ ಕಾಲಿಡಬೇಕಿತ್ತೋ ಅದನ್ನು ಯಾರಿಂದಲೂ ಕೂಡ ತಡೆಯಲು ಸಾಧ್ಯವಿರಲಿಲ್ಲ. ಭಗವಂತನ ಆಶೀರ್ವಾದದಿಂದ ನನಗೆ ಅವಳಿ ಮಕ್ಕಳು ಜನಿಸಿದರು. ಭಗವಂತನು ನಮಗೆ ಒಂದು ಮಗ ಹಾಗೂ ಒಂದು ಮಗಳನ್ನು ಅವಳಿ ಮಕ್ಕಳ ರೂಪದಲ್ಲಿ ನೀಡಿದನು. ಭಗವಂತ ಆಶೀರ್ವಾದದಿಂದ ನಾನು ನನ್ನ ಜೀವನದಲ್ಲಿ ತುಂಬಾ ಖುಷಿಯಾಗಿದ್ದೇನೆ. ನನ್ನ ತಂಗಿ ಸೀಮಾ ಎಲ್ಲಿಗೆ ಹೋದಳೋ, ಅವಳೀಗ ಯಾರ ಜೊತೆ ಇದ್ದಾಳೆಯೋ ನನಗೆ ಇದ್ಯಾವುದೂ ಗೊತ್ತಿಲ್ಲ. ಅವಳು ಮತ್ತೊಮ್ಮೆ ಮದುವೆಯಾದಳೋ ಇಲ್ಲವೋ ಯಾರಿಗೂ ಗೊತ್ತಿಲ್ಲ. ಆದರೆ ನನ್ನ ಗಂಡನೂ ಕೂಡ ಅವಳೊಂದಿಗೆ ತಪ್ಪಾಗಿ ನಡೆದುಕೊಂಡಿದ್ದಾನೆ ಎಂದು ಒಮ್ಮೊಮ್ಮೆ ನನಗೆ ಬೇಸರವಾಗುತ್ತದೆ. ನನ್ನ ಗಂಡನೇ ಈ ರೀತಿ ಮಾಡುವಂತೆ ಅವಳನ್ನು ಅಸಹಾಯಕಳನ್ನಾಗಿ ಮಾಡಿದ್ದನು. ಹಾಗಾಗಿ ಅವಳು ಈ ಹಂತಕ್ಕೆ ಬಂದು ತಲುಪಿದ್ದಳು. ಆದರೆ ನಿಮ್ಮ ಜೊತೆಗೂ ಕೂಡ ಯಾರಾದರೂ ಕೆಟ್ಟದಾಗಿ ನಡೆದುಕೊಂಡರೆ ಅದರ ಅರ್ಥ ನೀವು ಕೂಡ ಅವರೊಂದಿಗೆ ತಪ್ಪು ಮಾಡಬೇಕೆಂದೇನೂ ಇಲ್ಲ. ಒಳ್ಳೆಯ ವ್ಯಕ್ತಿ ಯಾರಾಗಿರುತ್ತಾರೆ ಎಂದರೆ ತಮ್ಮ ಜೊತೆ ಕೆಟ್ಟದಾಗಿ ನಡೆದುಕೊಂಡರೂ ಕೂಡ ಅವರು ಒಳ್ಳೆಯದನ್ನೇ ಬಯಸುತ್ತಾರೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.